ಡಿಸಿಸಿ ಬ್ಯಾಂಕ್ ಇವತ್ತು ಜಿದ್ದಾಜಿದ್ದಿ ಜಾರಕಿಹೊಳಿ ಹೆಬ್ಬಾಳ್ಕರ್ ನಡುವೆ ಡಿಸಿಸಿ ಬ್ಯಾಂಕ್ ಹಣಾಹಣಿ ನಡೀತಾ ಇದೆ ಅಂತ ಮಾಧ್ಯಮದಲ್ಲಿ.
ಇಲ್ಲ ಇಲ್ಲ, ಅದು ಮಾಧ್ಯಮದಲ್ಲಿ ಬರ್ತಾ ಇದೆಯಲ್ಲ, ಆ ತರ ನಿಜ ಇಲ್ರಿ. ಈಗ ನಾವಿರ್ಬೋದು, ಲಕ್ಷ್ಮೀ ಹೆಬ್ಬಾಳ್ಕರ್ ಇರ್ಬೋದು, ಯಾರ ಜೋಡಿನೂ ನಾವು ಒಂಥರ ಆ ತರ ಜಿದ್ದಾಜಿದ್ದಿ ಎಲೆಕ್ಷನ್ ಮಾಡ್ತಾ ಇಲ್ಲ. ಈ ಕೋಆಪರೇಟಿವ್ ಅಂದ್ರ ಇದ್ರ ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಎಲ್ಲರೂ ಕೂಡಿ ಕೋಆಪರೇಷನ್ ಸಹಕಾರ ಚುನಾವಣೆಗಳು ಮಾಡ್ತೀವಿ ನಾವು. ನಾವು ಸತೀಶ್ ಜಾರಕಿಹೊಳಿ ವಿಶ್ವಾಸ ತಗೊಳತ್ತೀವಿ, ಪ್ರಭಾಕರ್ ಕೋರೆ ಸಾವ್ಕಾರ್ ಅವ್ರಿಗೆ ಇರ್ಬೋದ್ರಿ, ಲಕ್ಷ್ಮಣ್ ಸವದಿ ಇರ್ಬೋದು, ರಮೇಶ್ ಜಾರಕಿಹೊಳಿ ಅವರು, ಅಣ್ಣಾ ಸಾಹೇಬ್ ಜೊಲ್ಲೆ ಇರ್ಬೋದು, ಎಲ್ಲಾ ಲೀಡರ್ನ ವಿಶ್ವಾಸ ತಗೊಂಡ್ ಮಾಡತ್ತೀವಿ. ಇವನ್ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೂ ನಾವು ರಿಕ್ವೆಸ್ಟ್ ಮಾಡ್ತೀವಿ. ಆದ್ರೆ ನಾವು ಯಾರ ಜೋಡಿ ಜಿದ್ದಿಲ್ಲ. ಆದ್ರೆ ಮಾಧ್ಯಮದಾಗ ಹೆಂಗ ಯಾಕೆ ಬರತ್ತೆ ಅಂತ ಗೊತ್ತಿಲ್ಲ. ನಾವ್ ಯಾರ ಜೋಡಿ ಜಿದ್ದು ಮಾಡೋದಿಲ್ಲ, ಸಮಾಧಾನಲಿ ಶಾಂತಲೆ ಎಲ್ಲಾರನ್ನು ವಿಶ್ವಾಸ ತಗೊಂಡ್ ಎಲೆಕ್ಷನ್ ಮಾಡ್ತೀವಿ. ನಮಗೆ ಎಲ್ಲರೂ ಅಂದ್ರೆ ಕೆಲಸ ಮಾಡುವಂತ ಡೈರೆಕ್ಟ್ ಎಲೆಕ್ಟ್ ಆಗಿ ಬ್ಯಾಂಕಿಗೆ ಬರಬೇಕು. ಮುಂದಿನ ದಿನ ಬ್ಯಾಂಕ್ ಇನ್ನೂ ಗಟ್ಟಿಯಾಗಿ ನಡಿಬೇಕು, ಅದೇ ರೈತರಿಗೆ ಲಾಭ ಆಗ್ಬೇಕು, ಈ ಉದ್ದೇಶದಿಂದ ಮಾಡ್ತಾ ಇದ್ದೀವಿ ನಾವು.
ಡಿಸಿಸಿ ಬ್ಯಾಂಕ್ ಅಂದ್ರೆ ಇದು ರಾಜ್ಯದ ಒಂದು ಈ ರೀತಿ ಸಾಕಷ್ಟು ಚರ್ಚೆಗೆ ಪ್ರತಿಷ್ಠೆ ಆಗಿದೆ.
ಹ್ಮ್. ಇಲ್ಲ, ಕುಟುಂಬ ಅನ್ನಂಗಿಲ್ರಿ. ಈಗ ಡಿಸಿಸಿ ಬ್ಯಾಂಕ್ ಅಂದ್ರೆ Belagavi DCC bank Karnataka ರಾಜ್ಯದಾಗ ಬಹಳ ಶಕ್ತಿಶಾಲಿ ಇರುವಂತ ಬ್ಯಾಂಕ್ ಐತೆ. ಅದ್ರ ಅದು ಯಾವಾಗಲೂ ಚುನಾವಣೆ ನಡೀತಂದ್ರೆ ಅದೆಲ್ಲ ಈ ತರ ಮೀಡಿಯಾದಾಗ ಎಲ್ಲ ಬರಕ್ ಶುರು ಆಗ್ತೈತೆ, ಇವ್ರ ಪ್ರೆಸ್ಟೇಜ್ ಇಶ್ಯೂ ಅವ್ರದ್ದು ಇವ್ರದ್ದು ಅಂತೇಳಿ. ನಾವು ಅದೇನಿಲ್ಲ, ಬ್ಯಾಂಕ್ದಿಂದ ನಮ್ಮ ಬೆಳಗಾವಿ ಜಿಲ್ಲೆ ರೈತರಿಗೆ ಒಳ್ಳೇದಾಗಬೇಕು, ನಮ್ಮ ಗ್ರಾಹಕರಿಗೆ ಒಳ್ಳೇದಾಗಬೇಕು, ನಮ್ಮ ಎಂಪ್ಲಾಯಿಗೆ ಒಳ್ಳೇದಾಗಬೇಕು, ಈ ಉದ್ದೇಶ ಮಾತ್ರ ನಾವು ಯಾವುದೂ ಜಿದ್ದಾಜಿದ್ದಿಲ್ಲ. ನಾವೆಲ್ಲರಿಗೂ ತಮ್ಮ ಮಾಧ್ಯಮ ಮುಖಾಂತರ ವಿನಂತಿ ಮಾಡ್ಕೋತೀವಿ, ನಾವು ಯಾವ ಜೋಡಿ ಜಿದ್ದಿಗೆ ಬೀಳುದಿಲ್ಲ, ಎಲ್ಲಾನು ವಿಶ್ವಾಸ ತಗೊಂಡು ಚುನಾವಣೆ ಮಾಡುವಂತ ಪ್ರಯತ್ನ ಮಾಡ್ತೇವೆ.
ನಾವು ಕೂಡ ಈ ಭಾಗದ ಬಿಜೆಪಿ.
ಈಗಾಗಲೇ ನಾನು ಬೆಳಗ್ಗೆ ಮಾತಾಡಿದ್ದೆ ರೀ. ಸೊ ಅಂದ್ರೆ MLA ಚುನಾವಣೆ ಜರ ವ್ಯತ್ಯಾಸ ಆಗಿತ್ತು, ಲೋಕಸಭಾ ಚುನಾವಣೆಯಲ್ಲಿ ಮತ್ತೆಲ್ಲ ಸರಿ ಆಯ್ತು. ಮುಂದಿನ ದಿನಮಾನದಲ್ಲಿ ನಮ್ಮಿದ್ದಂತ ಹಿರಿಯ ಶಾಸಕ, ಮಾಜಿ ಶಾಸಕ ಯಾದವರಪ್ಪ ಮಹಾದೇವಪ್ಪ ಅವ್ರು ಇರ್ಬೋದು, ಕೆ.ವಿ. ಪಾಟೀಲ್ ಇರ್ಬೋದು, ಇನ್ನು ಉಳಿದ ಎಲ್ಲ ಬಿಜೆಪಿ ಮುಖಂಡರು ಎಲ್ಲಾ ಕೂಡ್ಸಿ ಒಂದಾಗಿ ಒಕ್ಕಟ್ಟಾಗಿ ಮುಂದಿನ ದಿನಮಾನದಲ್ಲಿ ಭಾರತೀಯ ಜನತಾ ಪಾರ್ಟಿನ ಬಹಳ ಗಟ್ಟಿಯಾಗಿ ರಾಮದೂರಲ್ಲಿ ಕಟ್ತೀವಿ. 2028ಕ್ಕೆ ಜನರ ಆಶೀರ್ವಾದದಿಂದ ನಾವು ಇಲ್ಲಿ ಮತ್ತೆ ಬಿಜೆಪಿ ಶಾಸಕನ ಆಯ್ಕೆ ಮಾಡುವಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ.
ಈ ಬಾರಿ ಮುಂಬರುವ.
ಎಲ್ಲ ಇರ್ತಾರೆ ಈಗೆಲ್ಲ. ಈಗ ನಮ್ಮ ಮಾಜಿ ಶಾಸಕರು ಅದಾರ, ಅವ್ರ ಮಾರ್ಗದರ್ಶನ ಇರ್ತೈತಿ, ಅಧ್ಯಕ್ಷರು ಇರ್ತಾರ, ಎಲ್ಲಾ ಮುಖಂಡರು ಇರ್ತಾರ, ಎಲ್ಲಾನು ವಿಶ್ವಾಸ ತಗೊಂಡು ಅವ್ರ ಮಾರ್ಗದರ್ಶನ ಚುನಾವಣೆ ಮಾಡುವಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾರೆ.